ಇತ್ತೀಚೆಗೆ ಯೂಟ್ಯೂಬ್ನಲ್ಲಿ ಒಂದು ಪ್ರವಚನ ಕೇಳುವಾಗ ಕೆಲವರು ಪ್ರಶ್ನೆ ಕೇಳಿದ್ರು. ಪುರಾಣದ ಕಥೆಗಳು, ವ್ಯಾಸರು ನೋಡಿದ ತಕ್ಷಣ ಶುಕ ಹುಟ್ಟಿದ್ದು, ಕೌರವರು ಮಡಕೆಗಳಿಂದ ಹುಟ್ಟಿದ್ದು, ಕಂಬದಿಂದ ನರಸಿಂಹ ಬಂದಿದ್ದು, ಇದೆಲ್ಲ ಕೇಳಿದ್ರೆ ಇವತ್ತಿನ ಕಾಲದಲ್ಲಿ, ಅಂದ್ರೆ ನಮ್ಮ ಸೈನ್ಸ್ ಪ್ರಕಾರ ಇದು ಹೇಗೆ ಸಾಧ್ಯ ಅಂತ ಪ್ರಶ್ನೆ ಬರುತ್ತಲ್ವಾ? ಎಲ್ಲರಿಗೂ ನಮಸ್ಕಾರ, ಸ್ವಾಗತ. ಇವತ್ತು ನಾವು ಈ ಕತೆಗಳು, ಅಂದ್ರೆ ಶುಕ ಹುಟ್ಟಿದ್ದು, ನರಸಿಂಹ ಕಂಬದಿಂದ ಬಂದಿದ್ದು, ಇದೆಲ್ಲ ನಿಜವಾಗ್ಲೂ ನಡೀತಾ? ಅದಕ್ಕೆ ಪ್ರೂಫ್ ಏನಿದೆ? ಇವೆಲ್ಲ ಕೃತಯುಗ ದ್ವಾಪರಯುಗದ ಕತೆಗಳಲ್ವಾ?
ಖಂಡಿತ. ನೋಡಿ, ಇವತ್ತಿನ ಹಾಗೆ ವಿಡಿಯೋ ರೆಕಾರ್ಡಿಂಗ್, ಫೋಟೋ ಆ ಥರದ ಡೈರೆಕ್ಟ್ ಪ್ರೂಫ್ ಸಿಗಲ್ಲ. ಯಾಕಂದ್ರೆ ಆ ಕಾಲದಲ್ಲಿ ಆ ಟೆಕ್ನಾಲಜಿ ಇರ್ಲಿಲ್ಲ. ಪುರಾಣಗಳಲ್ಲಿ ಹೇಳಿರುವ ಕೆಲವು ವಿಷಯಗಳು ಆ ಕಾಲಕ್ಕೆ ಅಸಾಧ್ಯ, ಕಲ್ಪನೆ ಅಂತ ಅನಿಸ್ತಿತ್ತು. ಆದ್ರೆ ಸಾವಿರಾರು ವರ್ಷಗಳ ನಂತರ ಈಗಿನ ವಿಜ್ಞಾನ ಟೆಕ್ನಾಲಜಿ ಬೆಳವಣಿಗೆಯಲ್ಲಿ ಅದಕ್ಕೆ ಸರಿಸುಮಾರಾಗಿ ಹೊಂದುವಂತಹ ವಿಷಯಗಳು ನಿಜವಾಗಿವೆ. ಮಹಾಭಾರತಕ್ಕೆ ಬರೋಣ. ದ್ರೋಣಾಚಾರ್ಯರ ಜನನ ಹೇಗಾಯ್ತು ಅಂತ ಕಥೆ ಇದೆ. ಕುಂಭದಿಂದ, ಅಂದ್ರೆ ಮಡಕೆಯಿಂದ ಅಂತ. ಹಾಗೇನೆ ಗಾಂಧಾರಿಯ ಗರ್ಭಪಿಂಡವನ್ನ ನೂರಾ ಒಂದು ಭಾಗ ಮಾಡಿ ಮಡಕೆಗಳಲ್ಲಿ ಬೆಳೆಸಿ ಕೌರವರು ಹುಟ್ಟಿದರು ಅಂತಲೂ ಇದೆ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಏನಾಯ್ತು? ಜಗತ್ತಿನ ಮೊದಲ test tube baby Louise Brown ಹುಟ್ಟಿದಳು. ಐವಿಎಫ್ ತಂತ್ರಜ್ಞಾನ ಬಂತು. ಅಂದ್ರೆ ದೇಹದ ಹೊರಗೆ ಲ್ಯಾಬ್ನಲ್ಲಿ ಕೂಡ ಗರ್ಭಧಾರಣೆ ಸಾಧ್ಯ ಅಂತ ಗೊತ್ತಾಯ್ತು.
I V F ಈಗ ತುಂಬಾ ಕಾಮನ್ ಆಗಿದೆ.
ಆಗ ಅಲ್ಲಿವರೆಗೂ ಹಾಸ್ಯಾಸ್ಪದವಾಗಿದ್ದ ಮಹಾಭಾರತದ ಕಥೆ ಬಗ್ಗೆ ಜನ ಬೇರೆ ರೀತಿ ಯೋಚನೆ ಮಾಡಕ್ ಶುರು ಮಾಡಿದ್ರು. ಓ, ಹೀಗೂ ಸಾಧ್ಯನಾ? ದೇಹದ ಹೊರಗೂ ಭ್ರೂಣ ಬೆಳೆಯುತ್ತಾ? ಹಾಗಾದ್ರೆ ಐದು ಸಾವಿರ ವರ್ಷಗಳ ಹಿಂದೆ ವ್ಯಾಸರು ಹೇಗಿದನ್ನು ಯೋಚಿಸಿದ್ರು ಅಂತ. ಸೊ ದ್ರೋಣರ ಜನನಕ್ಕೆ ವಿಡಿಯೋ ಇಲ್ದಿರಬಹುದು, ಆದ್ರೆ ಆ ಕಲ್ಪನೆ, ಆ ಐಡಿಯಾ ಅದು ಇವತ್ತಿನ ಸೈನ್ಸಿಗೆ ಎಲ್ಲೋ ಒಂದ್ ಕಡೆ ಲಿಂಕ್ ಆಗ್ತಿದೆ ಅಲ್ವಾ? ಭಾಗವತದಲ್ಲಿ ಬರುವ ಪ್ರಹ್ಲಾದನ ಕಥೆ. ಅವನ ತಾಯಿ ಕಯಾಧು ಗರ್ಭಿಣಿಯಾಗಿದ್ದಾಗ ನಾರದರು ಭಗವಂತನ ಬಗ್ಗೆ ಎಲ್ಲ ಹೇಳ್ತಾರೆ. ಅದನ್ನ ಗರ್ಭದಲ್ಲಿದ್ದ ಪ್ರಹ್ಲಾದ ಕೇಳಿಸ್ಕೊಂಡು ಭಕ್ತನಾಗ್ತಾನೆ. ಇದನ್ನ ಕೇಳಿದಾಗ್ಲೂ ಜನ ನಕ್ಕಿದ್ರು. ಗರ್ಭದಲ್ಲಿರೋ ಮಗುಗೆ ಕಿವಿ ಕೇಳಿಸ್ತಾ, ಹೊರಗಡೆ ಮಾತಾಡಿದ್ದು ಅಲ್ಲಿಗೆ ಹೋಗುತ್ತಾ, ಇದು ಒಂದು ಕಟ್ಟುಕಥೆ ಅಂತಿದ್ರು. ಆದ್ರೆ ಇತ್ತೀಚಿನ ರಿಸರ್ಚ್ ನೋಡಿ, ಥಾಮಸ್ ವರ್ನಿಯರ್ ಯವರ The Secret Life of the Unborn Child ಅಂತ ಪುಸ್ತಕಗಳೆಲ್ಲ ಬಂದಿವೆ. ಗರ್ಭದಲ್ಲಿರೋ ಶಿಶು ಹೊರಗಿನ ಶಬ್ದಗಳನ್ನ, ಸಂಗೀತವನ್ನ, ತಾಯಿಯ ಭಾವನೆಗಳನ್ನ ಗ್ರಹಿಸಬಲ್ಲದು, ಕಲಿಯಬಲ್ಲದು ಅಂತ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ. ಇದನ್ನೇ ನಮ್ಮಲ್ಲಿ ಗರ್ಭ ಸಂಸ್ಕಾರ ಅಂತ ಹಿಂದಿನಿಂದಲೂ ಹೇಳ್ತಿದ್ರು.
ಪುಷ್ಪಕ ವಿಮಾನದ ಕಥೆ ಕೇಳಿ. ರಾಮಾಯಣದಲ್ಲಿ ರೈಟ್ ಬ್ರದರ್ಸ್ ವಿಮಾನ ಕಂಡುಹಿಡಿಯೋ ಮುಂಚೆ ಅದು ಬರೀ ಕಲ್ಪನೆ ಅಲ್ವಾ?
ಹೌದು, ಆಕಾಶದಲ್ಲಿ ಹಾರೋದು ಕಲ್ಪನೆನೇ ಆಗಿತ್ತು.
ಆಮೇಲೆ ವಿಮಾನ ಬಂತು. ಇನ್ನೊಂದ್ ನೋಡಿ, ಬಲರಾಮನ ಕಥೆ. ದೇವಕಿಯ ಏಳನೇ ಗರ್ಭ ರೋಹಿಣಿಯ ಗರ್ಭಕ್ಕೆ ವರ್ಗಾವಣೆ ಆಯ್ತು ಅಂತ ಭಾಗವತದಲ್ಲಿದೆ. ಭ್ರೂಣ ವರ್ಗಾವಣೆ. ಅದು ಕೇಳಿದಾಗ್ಲೂ ಹೇಗ್ ಸಾಧ್ಯ ಅನಿಸಿತ್ತು. ಆದ್ರೆ ಇತ್ತೀಚೆಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಟೆಕ್ಸಾಸ್ನಲ್ಲಿ ಇಬ್ರು ಮಹಿಳೆಯರ ನಡುವೆ ರೆಸಿಪ್ರೋಕಲ್ ಐವಿಎಫ್ ಅಂತ ನಡೀತು. ಅಂದ್ರೆ ಒಬ್ಬರ ಅಂಡಾಣು ಇನ್ನೊಬ್ಬರ ಗರ್ಭದಲ್ಲಿ ಬೆಳೆಸೋದು.
ಹಾಗಂದ್ರೆ ಭಾಗವತದ ಕಲ್ಪನೆ ತರಾನೇ ಇದು.
ಹೌದು. ಆಮೇಲೆ ಜರಾಸಂಧನ ಕಥೆ. ಅವನ ದೇಹ ಎರಡು ಭಾಗವಾಗಿದ್ದು ಜರಾ ಅನ್ನೋ ರಾಕ್ಷಸಿ ಅದನ್ನ ಕೂಡ್ಸಿದ್ದು.
ಹ್ಮ್
ಈಗ ನೋಡಿ, ಆಕ್ಸಿಡೆಂಟಲ್ಲಿ ಕೈ ಕಾಲು ಕಟ್ಟಾದ್ರೆ ರೀಪ್ಲಾಂಟೇಶನ್ ಸರ್ಜರಿ ಮಾಡಿ ಮತ್ತೆ ಜೋಡಿಸ್ತಾರೆ ಅಲ್ವಾ?
ಹೌದು, ಮಾಡ್ತಾರೆ.
ಹಾಗೆ ಶಿಖಂಡಿಯ ಕಥೆ, ಲಿಂಗ ಪರಿವರ್ತನೆ. ಈಗ ಜೆಂಡರ್ ರಿಅಸೈನ್ಮೆಂಟ್ ಸರ್ಜರಿಗಳು ನಡೀತಿವೆ. ಮೂಲಗಳ ಪ್ರಕಾರ ನಮ್ಮ ಋಷಿಗಳು ತಮ್ಮ ತಪಸ್ಸಿನಿಂದ, ಯೋಗಶಕ್ತಿಯಿಂದ ಈ ಅವ್ಯಕ್ತ ಜ್ಞಾನದ ಕೆಲವು ತುಣುಕುಗಳನ್ನ ಗ್ರಹಿಸೋ ಶಕ್ತಿ ಪಡೆದಿದ್ರು.
ಸರಿ, ಋಷಿಗಳಿಗೆ ಇಷ್ಟೆಲ್ಲ ಜ್ಞಾನ ಇತ್ತು ಅಂತ ಒಪ್ಕೊಳ್ಳೋಣ. ವಿಜ್ಞಾನ ನೋಡಿ, ಐವಿಎಫ್, ವಿಮಾನ, ಕಂಪ್ಯೂಟರ್ ಇದೆಲ್ಲವನ್ನೂ ಕಂಡುಹಿಡಿದು ಎಲ್ಲರಿಗೂ ಸಿಗೋ ಹಾಗೆ ಮಾಡಿದೆ. ಈ ಋಷಿಗಳು ಅವರಿಗೆ ಗೊತ್ತಿದ್ದ ಜ್ಞಾನವನ್ನ ಜನಸಾಮಾನ್ಯರಿಗೆ ಯಾಕೆ ಕೊಡ್ಲಿಲ್ಲ?
ಋಷಿಗಳು ಜ್ಞಾನವನ್ನ ಯಾರಿಗ್ ಕೊಡ್ತಿದ್ರು ಅಂದ್ರೆ, ಯಾರು ಅದನ್ನ ಸರಿಯಾಗಿ ಬಳಸ್ತಾರೆ, ದುರುಪಯೋಗ ಮಾಡಲ್ಲ ಅನ್ನೋ ಪಾತ್ರತೆ ಇರುತ್ತೋ ಅವ್ರಿಗ್ ಮಾತ್ರ. ಉದಾಹರಣೆಗ್ ನೋಡಿ, ಮಹಾಭಾರತದಲ್ಲಿ ದ್ರೋಣರು ಅರ್ಜುನನಿಗೆ ಬ್ರಹ್ಮಾಸ್ತ್ರದಂತಹ ವಿದ್ಯೆಗಳನ್ನ ಹೇಳಿಕೊಟ್ರು.
ಹೌದು.
ಅದೇ ವಿದ್ಯೆಯನ್ನ ಕರ್ಣನಿಗೆ ಕೊಡ್ಲಿಲ್ಲ. ಯಾಕೆ? ಕರ್ಣನ ಹತ್ರ ಶಕ್ತಿ ಇತ್ತು, ಆದ್ರೆ ಅವನ ಸಹವಾಸ, ಮನಸ್ಥಿತಿ ನೋಡಿದ್ರೆ ಅವನದನ್ನ ಮಿಸ್ಯೂಸ್ ಮಾಡ್ಕೋಬೋದು ಅನ್ನೋ ಅನುಮಾನ ದ್ರೋಣರಿಗಿತ್ತು. ಅರ್ಜುನನಿಗೆ ಆ ಅಸ್ತ್ರಗಳು ಸುಮ್ನೆ ಸಿಗ್ಲಿಲ್ಲ. ಗುರುಸೇವೆ, ತಪಸ್ಸು, ಪರೀಕ್ಷೆಗಳೆಲ್ಲ ಆದ್ಮೇಲೇನೆ ಸಿಕ್ಕಿತ್ತು. ಅಂದ್ರೆ ಅರ್ಹತೆ ನೋಡಿ ಜ್ಞಾನ ಕೊಡ್ತಿದ್ರು.
ಹೌದು.
ಆದ್ರೆ ವಿಜ್ಞಾನ ಅದು ಪಾತ್ರತೆ ನೋಡಲ್ಲ. ಜ್ಞಾನ, ಟೆಕ್ನಾಲಜಿ ಎಲ್ಲರಿಗೂ ಓಪನ್. ಅರ್ಹತೆ ಇರೋರಿಗೂ ಸಿಗತ್ತೆ, ಇಲ್ದವರಿಗೂ ಸಿಗತ್ತೆ.
ಹೌದು, ಅದು ನಿಜ.
ಇದರಲ್ಲಿ ಮೋಸನೂ ನಡೆಯುತ್ತೆ. ಇಂಟರ್ನೆಟ್ ಒಳ್ಳೆಯದಕ್ಕೆ ಇದೆ, ಸೈಬರ್ ಕ್ರೈಮ್ಗೂ ಬಳಸ್ತಾರೆ. ಅಣುಶಕ್ತಿ, ಅದರಿಂದ ವಿದ್ಯುತ್ ತೆಗೀಬೋದು, ಆದ್ರೆ ಆಟಮ್ ಬಾಂಬ್ ಮಾಡಿ ಇಡೀ ಜಗತ್ತನ್ನೇ ನಾಶ ಮಾಡೋ ಭಯಾನೂ ಇದೆ. ಟೆರರಿಸ್ಟ್ಗಳು ಬಾಂಬ್ ಮಾಡೋಕೆ ಟೆಕ್ನಾಲಜಿ ಬಳಸ್ತಾರೆ.
ಹೌದು, ಜ್ಞಾನದ ದುರುಪಯೋಗ ಜಾಸ್ತಿ ಆಗ್ತಿದೆ.
ಅದೇ ಋಷಿಗಳ ದೃಷ್ಟಿಯಲ್ಲಿ ಜ್ಞಾನ ಅನ್ನೋದು ಒಂದು ದೊಡ್ಡ ಶಕ್ತಿ. ಅದನ್ನ ನಿಭಾಯಿಸೋ ಕೆಪಾಸಿಟಿ ಇಲ್ಲದವರ ಕೈಗೆ ಕೊಟ್ರೆ ವಿನಾಶ ಆಗತ್ತೆ. ಅದಕ್ಕೆ ಅವರು ಜ್ಞಾನ ಕೊಡೋವಾಗ ತುಂಬಾ ತುಂಬಾ ಎಚ್ಚರಿಕೆ ವಹಿಸ್ತಿದ್ರು. ಇದನ್ನ ಅವರ ಮಿತಿ ಅನ್ನೋಕ್ಕಿಂತ ಅವರ ದೂರದೃಷ್ಟಿ ಅಂತಾನೂ ನೋಡ್ಬೋದು ಅಂತ ಮೂಲಗಳು ಸೂಚಿಸ್ತವೆ.
ಈಗ ಈ ಚರ್ಚೆಯ ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ. ನಮ್ಮ ಮೂಲಗಳಲ್ಲಿ ಒಂದು ಆತಂಕ ವ್ಯಕ್ತವಾಗಿದೆ. ಏನಂದ್ರೆ, ಈ ತರಹದ ಪೌರಾಣಿಕ ಕಥೆಗಳು, ಅಂದ್ರೆ ನಂಬೋಕೆ ಕಷ್ಟ ಆಗೋ ಕಥೆಗಳನ್ನ ಕೇಳಿ ಛೇ ಇದೆಲ್ಲ ಸಾಧ್ಯನಾ ಅಂತ ಕೆಲವರು ಗೊಂದಲ ಆಗಿ ತಮ್ಮ ಧರ್ಮದ ಮೇಲಿನ ನಂಬಿಕೆಯನ್ನೇ ಕಳ್ಕೊಂಡು ಧರ್ಮಾಂತರ ಆಗ್ತಾರಾ ಅನ್ನೋ ಭಯ ಕೆಲವರಲ್ಲಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಮೂಲಗಳೇನು ಹೇಳುತ್ತೆ?
ಹ್ಮ್ ಇದು ಸಹಜವಾದ ಕಳವಳ. ಆದ್ರೆ ನೋಡಿ, ಮೂಲಗಳು ಏನ್ ಹೇಳುತ್ತೆ ಅಂದ್ರೆ, ಕೇವಲ ಒಂದೆರಡು ಕಥೆ ಕೇಳಿ ಯಾರಾದ್ರೂ ಧರ್ಮ ಬದಲಾಯಿಸ್ತಾರೆ ಅಂದ್ರೆ ಅವರ ನಂಬಿಕೆ ಮೊದ್ಲೇ ಅಷ್ಟು ಗಟ್ಟಿಯಾಗಿರ್ಲಿಲ್ಲ ಅಂತ ಅರ್ಥ. ಅವರು ಬೇರೆ ಕಾರಣಕ್ಕೂ ವಿಮುಖರಾಗೋ ಸಾಧ್ಯತೆ ಇರುತ್ತೆ.
ಹ್ಮ್
ಇತಿಹಾಸವನ್ನೇ ನೋಡಿದ್ರೆ ನಮ್ಮಲ್ಲಿ ಹಿಂದೆ ಆದ ಧರ್ಮಾಂತರಗಳಿಗೆ ಮುಖ್ಯ ಕಾರಣ ಈ ಕಥೆಗಳ ಮೇಲಿನ ಅವಿಶ್ವಾಸ ಅಲ್ಲ. ಅದಕ್ಕಿಂತ ದೊಡ್ಡ ಕಾರಣ ಸಾಮಾಜಿಕ ಅಸಮಾನತೆ. ಜಾತಿ ಹೆಸರಲ್ಲಿ ಕೆಲವರನ್ನ ದೇವಸ್ಥಾನದಿಂದ, ಜ್ಞಾನದಿಂದ ದೂರ ಇಟ್ಟಾಗ ಉಂಟಾದ ನೋವು, ಹತಾಶೆ, ಅದು ಪ್ರಮುಖ ಕಾರಣವಾಗಿತ್ತು.
ಓ, ಅಂದ್ರೆ ಕಾರಣ ಬೇರೆ ಕಡೆ ಇತ್ತು.
ಹೌದು. ಹಾಗಾಗಿ ಪರಿಹಾರ ಇರೋದು ಕಥೆಗಳನ್ನ ಮುಚ್ಚಿಡೋದ್ರಲ್ಲಿ ಅಲ್ಲ, ಬದಲಾಗಿ ಜಾತಿಭೇದ ಇಲ್ಲದೆ ಎಲ್ಲರೂ ಸರಿಸಮಾನರು, ಎಲ್ಲರೂ ದೇವರನ್ನ ಪೂಜೆ ಮಾಡಬಹುದು, ಎಲ್ಲರೂ ತಮ್ಮ ಧರ್ಮದ ಗ್ರಂಥಗಳನ್ನ ಓದಬಹುದು ಅನ್ನೋ ವಾತಾವರಣ ಸೃಷ್ಟಿಸೋದ್ರಲ್ಲಿ. ಎಲ್ಲರ ಮನೆಯಲ್ಲೂ ಪ್ರತಿದಿನ ದೀಪ ಹಚ್ಚಿ ಪೂಜೆ ಮಾಡೋ ಸಂಪ್ರದಾಯ ಬೆಳೆದ್ರೆ ಧರ್ಮದ ಮೇಲೆ ಶ್ರದ್ಧೆ ತಾನಾಗೆ ಗಟ್ಟಿಯಾಗುತ್ತೆ. ಆಗ ಯಾವ ಕಥೆಯೂ ಗೊಂದಲ ಮಾಡಲ್ಲ.
ಅಂದ್ರೆ ಶ್ರದ್ಧೆ ಬಲಪಡಿಸೋದು ಮುಖ್ಯ.
ಹೌದು. ಆಮೇಲೆ ನಮ್ಮ ಋಷಿಗಳು ಹೇಳಿರೋ ಕಥೆಗಳು, ಅವು ಹಿಂಸೆಯನ್ನಾಗ್ಲಿ ಕೆಟ್ಟದ್ದನ್ನಾಗ್ಲಿ ಹೇಳ್ಕೊಡಲ್ಲ. ಅವು ನಮ್ಮ ಸಂಸ್ಕೃತಿಯ ಭಾಗ. ಅವುಗಳನ್ನ ಹೇಳೋಕೆ, ಚರ್ಚೆ ಮಾಡೋಕೆ ಯಾವ ಸಂಕೋಚನೂ ಬೇಕಾಗಿಲ್ಲ.